ಒಂದು ವರದಿಯನ್ನ ಬಿತ್ತರಿಸಿ ಸುಮ್ಮನೆ ಕೂರುವ ಕೆಲಸವಲ್ಲ ಸುವರ್ಣ ಟೈಮ್ಸ್ ವಾಹಿನಿ ತಂಡದ್ದು. ಆ ವರದಿಗೆ ಸಮರ್ಪಕ ಉತ್ತರವನ್ನ ಅಧಿಕಾರಿಗಳಿಂದ ಪಡೆಯದೆ ಬಿಡೋದಿಲ್ಲ. ಸುವರ್ಣ ಟೈಮ್ಸ್ ನ್ಯೂಸ್ ವರದಿಯಿಂದ ಎಚ್ಚೆತ್ತ ಅಧಿಕಾರಿಗಳು ಎಪಿಎಂಸಿ ಮಾರುಕಟ್ಟೆಗೆ ಭೇಟಿ ನೀಡಿ ಪರಿಶೀಲನೆ. ಎಪಿಎಂಸಿ ಸ್ವಚ್ಛತೆ ಮಾಡಿದ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಎಪಿಎಂಸಿ ಮಾರುಕಟ್ಟೆಗೆ ಮೂಲಭೂತ ಸೌಕರ್ಯಗಳನ್ನು ಆದಷ್ಟು ಬೇಗ ಒದಗಿಸುವ ಭರವಸೆ. ಮಾರುಕಟ್ಟೆ ಪುನರಾರಂಭಕ್ಕೆ ಸ್ಥಳೀಯರ ಒತ್ತಾಯ. ಎಪಿಎಂಸಿ ಮಾರುಕಟ್ಟೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಮಾರುಕಟ್ಟೆಯ ಮರುಟೆಂಡರ್ ಮಾಡೋದಾಗಿ ತಿಳಿಸಿದ ಅಧಿಕಾರಿಗಳು. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಗ್ರಾಮದ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಅಂಗಡಿ ಮಳಿಗೆಗಳ ಬಗ್ಗೆ ನಮ್ಮ ಸುವರ್ಣ ಟೈಮ್ಸ್ ವಾಹಿನಿಯಲ್ಲಿ ಸುದ್ದಿ ಪ್ರಸಾರ ಮಾಡಲಾಯಿತು. ವರದಿ ಬಂದ ಬಳಿಕ ಎಚ್ಚೆತ್ತ ಕೊರಟಗೆರೆ ತಾಲೂಕು ಪಂಚಾಯಿತಿ ಇಒ ಅಪೂರ್ವ ಸಿ ಅನಂತರಾಮು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಸಾಕಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಎಪಿಎಂಸಿ ಮಾರುಕಟ್ಟೆಯ ಅಂಗಡಿ ಮಳಿಗೆಗಳನ್ನ ಮತ್ತೆ ಮರುಟೆಂಡರ್ ಪ್ರಕ್ರಿಯೆ ಮಾಡುವ ಭರವಸೆಯನ್ನ ನೀಡಿದ್ದಾರೆ. ಪ್ರತಿ ಶುಕ್ರವಾರ ನಡೀತಿದ್ದ ವಾರದ ಸಂತೆಯನ್ನ ಪ್ರಾರಂಭಿಸುವಂತೆ ಸಾರ್ವಜನಿಕರು ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಹೀಗಾಗಿ ಎಲ್ಲವನ್ನ ಸರಿಪಡಿಸಿ ಮಾರುಕಟ್ಟೆ ಪುನರಾರಂಭ ಮಾಡುವ ಭರವಸೆಯನ್ನ ಸದ್ಯದ ಮಟ್ಟಿಗೆ ಅಧಿಕಾರಿಗಳು ನೀಡಿದ್ದಾರೆ. ಮುತ್ತುರಾಜ್, ಸುವರ್ಣ ಟೈಮ್ಸ್, ಕೊರಟಗೆರೆ.
ಅಂತ ನಾನು ಅದು ಭಾವಿಸ್ತೀನಿ. ದಯಮಾಡಿ ಆ ತಾಲೂಕು ಆಡಳಿತ ಈ ವಿಚಾರವಾಗಿ, ಯಾವುದು ವಿಚಾರ ಎಷ್ಟೇ ಇರ್ಬೋದು, ಆದರೆ ಈ ವಿಚಾರನ ಆದಷ್ಟು ಬೇಗ ಕೆಲಸಗಳನ್ನ ಮಾಡಿಕೊಡ್ಬೇಕು. ರೈತರುಗಳಿಗೆ ತುಂಬ ಅನುಕೂಲ ಆಗುತ್ತೆ. ಸುಮಾರು 20 ಹಳ್ಳಿ ರೈತರು.
ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಮೂಲಭೂತ ಸೌಕರ್ಯ ಎಲ್ಲ ಕೊಟ್ಟು ನಾವು ಮಾರ್ಕೆಟ್ ಓಪನ್ ಮಾಡ್ತೀವಿ ಮತ್ತು ಸಂತೆನ ನಡೆಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಡೆಸ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ.